ಹಾಗೆ ನೋಡಕ್ ಹೋದ್ರೆ ಅವನು ಉಲ್ಟಾ ಓದ್ಕೊಂಡ್ಬಿಟ್ಟಿದ್ದಾನೆ ಅವನು ಮೋಸ್ಟ್ಲಿ. ಅದೊಂದು ಲೈನ್ ಮಾತ್ರ ಹಾಗಿದೆ ಅದು, ಕನ್ನಡ ಕಲಬೆರಕೆ ಮಾಡಬೇಡಿ ಸ್ವಾಮಿ ಅಂತ. ಬಟ್ ನೀವು ತುಂಬ ಬೇರೆ ಥರ ನೋಡಿದ್ರೆ ಹಲವಾರು ಹಳಗನ್ನಡದ ಪದಗಳು, ಆಮೇಲೆ ತುಂಬ ಪ್ರಾಚೀನವಾದಂಥ ದೇವನಾಗರಿ ಸಂಸ್ಕೃತದ ಸಣ್ಣ ಸಣ್ಣ ಯಾವ್ಯಾವ್ದು ಅಕ್ಷರಗಳೆಲ್ಲ ಇದಾವೆ ಅದರಲ್ಲಿ. ತುಂಬ ನಾನು ಈ ಜಬ್ಬಾರ್ ಅನ್ನೋನು ಮಾಡಿರೋದು, ಇದು ನನ್ನ ಫಾರ್ಮೆಟ್ ಅಲ್ಲ, ಅಥವಾ ಈ ಥರ ಯಾರ್ಯಾರು ಬರೀತಾರೆ ಅವ್ರದ್ದು ಯಾರದು ಅಲ್ಲ ಇದು. ಜಬ್ಬಾರ್ ಅಂತ ಒಬ್ಬ ಆಫ್ಘನ್ ಕವಿ ಅಥವಾ ಬರಹಗಾರ, ಅವನು ಆಫ್ಘಾನಿಸ್ತಾನದ ಪದಗಳು, ಪರ್ಷಿಯನ್ನು, ರಷ್ಯನ್ನು ಮತ್ತು ಯುರೋಪಿಯನ್ ಹಳೆ ಭಾಷೆಗಳಿಂದ ಕೆಲವು ಪದಗಳನ್ನು ಡೊಂಕ ಡೊಂಕ ಮಾಡಿ ಅವನದೊಂದು ಭಾಷೆ ಮಾಡಿಕೊಂಡ. ಅದಕ್ಕೆ ಅರ್ಥ ಇರಲಿಲ್ಲ. ಅಂದರೆ ಈಗ ನಾನು ನೀವು ಏನಾದ್ರು ಜಗಳ ಆಡ್ಬೇಕಂದ್ರೆ ಪ್ರತಿಯೊಂದು ಪದಕ್ಕೂ ನಿರ್ದಿಷ್ಟ ಅರ್ಥ ಇರುತ್ತೆ. ಏನೋ ಒಂದು ಕೆಟ್ಟ ಪದ ಹೇಳಿದ್ರೆ ನಿಮಗೂ ಸಿಟ್ಟು ಬಂದು ನೀವು ಒಂದು ಕೆಟ್ಟ ಪದ ವಾಪಸ್ ಹೇಳ್ಬೋದು. ಅರ್ಥಹೀನ ಪದಗಳ ಜಗಳ ಆಡಕ್ಕೆ ಹೋದಾಗ ಎರಡು ನಿಮಿಷಕ್ಕೆ ನಾವೇ ನಕ್ಬಿಡ್ತೀವಿ. ಇದನ್ನ ಕ್ರಾಂತಿ ಟೈಮಲ್ಲಿ ಮಾಡಿದ್ನಂತ ಅವನು, ಯುರೋಪಿಯನ್ ಕ್ರಾಂತಿ, ರಷ್ಯನ್ ಕ್ರಾಂತಿ ಟೈಮಲ್ಲಿ ಆ ಜಬ್ಬಾರ್ ಅನ್ನೋನು ಕಂಡಿಡ್ಕೊಂಡಿದ್ದು. ಇನ್ನೊಬ್ಬ ಇದ್ದ ಡೇನಿಯಲ್ ಖಾರ್ಮ್ಸ್ ಅಂತ, ಆತ ಕೂಡ ಹಾಗೆ ಒಂದು ಮನೆ ಮುಂದೆ ಹಲವಾರು ಯಂತ್ರಗಳದ್ದು, ಸೈಕಲ್ ಕಡ್ಡಿ, ಮೆಷಿನ್ನು, ಚಕ್ರಗಳು ಇವನ್ನೆಲ್ಲ ಇಟ್ಕೊಂಡು ಒಂದಕ್ಕೊಂದು ವೆಲ್ಡ್ ಮಾಡಿ ಮನೆ ಮುಂದೆ ಇಟ್ಟಿದ್ನಂತೆ. ಯಾರನ್ನ ಹೋಗೋ ಬರೋರು ಕೇಳ್ತಿದ್ರಂತೆ, ಏನು ಮೆಷಿನ್ ಇದು? ನಾ ಏನು ಮಾಡಲ್ಲ ಅದು. ಮತ್ತೆ ಯಾಕೆ ಮಾಡಿದ್ಯಾ ಇದನ್ನ? ನಾನು ಸುಮ್ಮನೆ ನನ್ನ ಖುಷಿಗೆ ಮಾಡಿಟ್ಟಿದ್ದೀನಿ. ದೊಡ್ಡ ಮೆಷಿನ್ನು, ಎಲ್ಲ ಚಕ್ರಗಳನ್ನು ಜೋಡಿಸಿ ಏನೋ ಮಾಡಿದ್ನಂತೆ. ಅದಕ್ಕೆ ಬೆಲ್ಟ್ ಇಲ್ಲ, ಅದಕ್ಕೊಂದು ಎಂಜಿನ್ ಇಲ್ಲ, ಏ ಮತ್ತೆ ಏನಕ್ಕೆ ಮಾಡಿದೆ ಇದನ್ನ? ನನ್ನ ಖುಷಿ ನಾನು ಮಾಡಿದ್ದೀನಿ. ಅವನು ಅರೆಸ್ಟ್ ಆಯ್ತಂತೆ. ಅದೇ ಥರ ಜಬ್ಬಾರ್ ಅನ್ನೋ ಒಂದು ಅರೆಸ್ಟು ಸುಮಾರು ಸತಿ ಆಗಿದೆ ಅಂತ ಕೇಳಿದ್ದೀನಿ. ಈ ತುಂಬ ವಿಪ್ಲವದ ಟೈಮ್, ತುಂಬ ಕ್ರಾಂತಿಯ ಟೈಮ್ಗಳಲ್ಲಿ, ಅಥವಾ ತುಂಬ ಬೋರ್ಡಮ್ಮು ಅದೇ ಬರ್ತಿದೆ ಅನ್ನೋ ಟೈಮಲ್ಲಿ ಅಬ್ಸರ್ಡಿಟಿ ಅಂದರೆ ಅನರ್ಥಕ್ಕೊಂದು ವಿಶೇಷ ಅರ್ಥ ಬರುತ್ತೆ. ಅದರಲ್ಲಿ ಒಂದು ಲೈನ್ ನಾನು ಉಲ್ಟಾ ಮಾಡಿ ಬರೆದಿದ್ದನ್ನು ನೋಡಿದ್ದೀರಿ, ನಿಮ್ಮ ಬುದ್ಧಿವಂತಿಕೆಗೆ thank you.
Sir ಸರಿ ಸರ್ ಇಲ್ಲಿ ಇಲ್ಲಿ ಸರ್ ಅಶ್ವಥ್ ಅಂತೇಳಿ.
ತುಂಬ ಹೆದರಿಕೆ ಆಗುತ್ತೆ ಒಳಗೊಳಗೆ. ಈಗ ನಾನು ನಾನು ಹರಿ ಇದನ್ನು ತುಂಬ ಸತಿ ಚರ್ಚೆ ಮಾಡಿದ್ದೀವಿ. ಮೊದಲಿಗೆ ಇದೇ ಸಂತೋಷು ಮತ್ತು ನಮ್ಮ ಸಹಾಯಕ ನಿರ್ದೇಶಕರು ನಮ್ಮ ಟೀಮಲ್ಲಿನೇ ರಂಗಾಯಣ ರಘು ಅವರಿಗೆ ಇದರಲ್ಲೊಂದು ಬೇರೆ ಕನ್ನಡ ಕನ್ನಡ ಥರ ಕೇಳಿಸೋಂಥ ಒಂದಿಷ್ಟು ಸ್ಪೆಷಲ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಇದು ಬೇಕಾ, ನಿಮ್ಮ ನಿಮ್ಮದು ರಂಗಾಯಣ ರಘು ಅವ್ರು ಮಾಡಿರೋ ಸಿನಿಮಾಗಳಲ್ಲೆಲ್ಲ ತುಂಬ ವಿಚಿತ್ರವಾಗಿ ಮಜವಾಗಿ ಇರೋಂಥ ಅಚ್ಚ ಕನ್ನಡನೇ ಇದೆ, ಇದು ಯಾವುದು ಇದು ಅರ್ಥ ಆಗಲ್ಲ.
ನೋಡಿ ಅದನ್ನ ಪ್ರ ಇನ್ನೊಂದ್ಸತಿ ಪ್ರಯತ್ನ ಪಟ್ಟು ರೀರೈಟ್ ಮಾಡಿ ಅಂದಾಗ ನಮಗೆ ಇದು ಮಾಡು ಅಂದರೆ ಅದು ಮಾಡೋಕ್ಕೆ ಬರಲ್ಲ, ಸಿಟ್ಟು ಬರುತ್ತೆ ಅಥವಾ ಅಹಂಕಾರಕ್ಕೊಂದು ಅಹಂಕಾರಕ್ಕೆ ತಗೋತೀವಿ, ಇಲ್ಲ ನಾನು ಕನ್ವಿನ್ಸ್ ಮಾಡ್ತೀನಿ ನಾನು ಕನ್ವಿನ್ಸ್ ಮಾಡ್ತೀನಿ. ಯಾಕಂದರೆ ಮುಂಚಿನ ಸಿನಿಮಾಗಳಲ್ಲಿ ಎಲ್ಲ ಅರ್ಥ ಆಗೋಂಗೆ ಬರೆದ್ಬಿಟ್ಟಿರ್ತೀವಲ್ಲ, ಹೊಸದೇನು ಅಂತ ಅನ್ಸಲ್ಲ ಅಂತ ಅನಿಸ್ತಿರುತ್ತೆ. ರಂಗಾಯಣ ರಘು ಅವರಿಗೆ ಒಂದು ಅರ್ಧ ದಿವಸ ಸಿಕ್ಕು ಈ ಥರದ್ದೊಂದು ಹಲ್ಕ ಪ್ರಯತ್ನ ಮಾಡ್ತಿದ್ದೀವಿ ಏನಂತೀರ ಅಂದಾಗ ಅವರು ಅಚ್ಚಿಗೆದ್ದು ಭಾಳ ಕರೆಕ್ಟ್ ಆಗಿದೆ ಅಂಥೇಳಿ ತುರ್ರ ಅಂಥೇಳಿ ಎರಡು ಮೂರು ಸತಿ ಅಂದು ತೋರಿಸಿದ್ರು. ಒಂದು ಓಟ್ ಸಿಕ್ತು. ಓಕೆ, ನಟ್ರೆ ಮಾಡ್ತೀನಿ ಅನ್ಬೇಕಾದ್ರೆ ಇವರಿಗೆ ಮಾತು ಯಾರ್ದು ಕೇಳಬಾರ್ದು ಅಂಥೇಳಿ ಶುರು ಹಚ್ಕೊಂಡೆ. ಆ ನಂತರ ಗಂಗಣ್ಣ, ನಮ್ಮ ಆರ್ಟ್ ಡೈರೆಕ್ಟರ್ ಶಿವಕುಮಾರ್ ಮತ್ತು ಕೃಷ್ಣಪ್ಪಣ್ಣ, ನಂತರ ಸಂತೋಷು, ಇವ್ರಿಗೆ ತುಂಬ ಇಷ್ಟ. ಶೆಟ್ಟರಿಗೆ ಅವ್ರದ್ದೇ ಸಪ್ರೇಟ್ ಹಾಡಿದೆ, ಹೂ ದುಂಬಿಯ ಕಥೆ. ಬಟ್ ಅವತ್ತು ಯಾವತ್ತೋ ಕಾರಲ್ಲಿ ಹಾಡನ್ನ ಕೇಳ್ತಾ ಇದು ಇದು ತುಂಬ ಚೆನ್ನಾಗಿದೆ ಸರ್ ಇದು ಅಂತ ಅಂದ್ಬಿಟ್ರು. ಹೀಗೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಓಟ್ ಬೀಳ್ತಾ ಹೋದಾಗ ಧೈರ್ಯ ಬರುತ್ತೆ. ಒಂದು ಯಾವುದೇ ಪ್ರಯತ್ನ ಅಳುಕಲ್ಲೇ ಶುರು ಆಗೋದು. ನಮ್ಗೆ ಹೆದರಿಕೆ ಇಲ್ಲ ಅಂದರೆ, ಕೇಳುಗನ ಹೆದರಿಕೆ ಅಥವಾ ನೋಡುಗನ ಹೆದರಿಕೆ ಇಲ್ಲ ಅಂದ್ರೆ ಏನೂ ಹುಟ್ಟಲ್ಲ ನಮಗೆ. ಹಾಗೆ ಒಂದು ಸ್ವಲ್ಪ ಕೆರೆದು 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 ಹುಣ್ಣು ಮಾಡ್ಕೊಂಡಾಗ ಅದು ವಾಸಿ ಮಾಡೋಕ್ಕೆ ಜನ ಸಿಗ್ತಾರೆ ಅಂತ ಇದುವರೆಗೂ ಹೆಂಗೋ ನಡ್ಕೊಂಡ್ ಬಂದಿದೆ ಚಕ್ರಿ ಬಂಡಿ. ಪ್ರಶ್ನೆ ಕೇಳಿದ್ದಕ್ಕೆ ಧನ್ಯವಾದ.
Hi sir, sir Ramesh from T five sir. Yes sir. Sir, ಇವಾಗ ಸಾಂಗು ತುಂಬ ಚೆನ್ನಾಗಿದೆ, ಅರ್ಥ ಆಗದೆ ಇದ್ರು ಕೂಡ ಎಂಟರ್ಟೈನ್ಮೆಂಟ್ ಆಗಿದೆ. ಸಾಂಗಲ್ಲಿ ವನಜಕ್ಕಿ ಜಲಜಕ್ಕಿ ಅಂತೇಳಿ ಒಂದು ಮೂರು ಲೈನ್ ಬರುತ್ತೆ. ಅವರಿಬ್ಬರು ಯಾರು ಸರ್? ವನಜಾಕ್ಷಿ ಜಲಜಾಕ್ಷಿ.
ಐದು ಅಕ್ಕಿ ಅಕ್ಕಿ ಅಕ್ಕಿ, ವನಜ ಅಕ್ಕಿ, ಗಿರಿಜ ಅಕ್ಕಿ, ಈ ಥರ ಅಕ್ಕಿ, ವನಜಾಕ್ಷಿ ಅಂತ ಅಂದ್ಕೊಳ್ಳಿ.
ಹೌದು, ವನಜಾಕ್ಷಿ ಜಲಜಾಕ್ಷಿ ಅಂತ ಬರುತ್ತೆ.
ಅದು ಅದು ರಂಗಾಯಣ ರಘು ಅವರ ಐದು ಹೆಣ್ಮಕ್ಳು, ಐದು ಜನ ಐದು ಜನ ಹೆಣ್ಮಕ್ಳಿಗೆ ತಂದೆ ಅವರು. ನೀವು ಫಿಲ್ಮ್ ನೋಡಿದಾಗ ಆ ಪಾತ್ರಗಳು ಅದರಲ್ಲಿ ಕುಣಿದಿದ್ದಾರೆ ಕೂಡ ಅವರು. ಆ ಐದು ಜನ ಹೆಣ್ಮಕ್ಳ ಹೆಸರುಗಳು.
ಏ ಸರ್, ಟೈಟಲ್ ಸಾಂಗಲ್ಲಿ ತುರ್ರ ಅನ್ನೋದೊಂದು ಪರ್ಟಿಕ್ಯುಲರ್ ಬಂದಾಗ ಒಂದು ಸ್ಟೆಪ್ ಬರುತ್ತೆ, ಹುಕ್ ಸ್ಟೆಪ್ ಬರುತ್ತೆ ಸರ್ ಅದರಲ್ಲಿ. ಆ ಸ್ಟೆಪ್ ಹಿಂದೆಗಡೆ ನಿಮ್ಮ ಏನಾದರೂ ಕೊರಿಯೋಗ್ರಫಿ ಇದೆಯಾ ಪರ್ಟಿಕ್ಯುಲರ್ ಆ ಸ್ಟೆಪ್ಪಲ್ಲಿ?
ಇಲ್ಲ, ಅದೆಲ್ಲ ಮುರಳಿ ಮಾಸ್ಟರ್ ಕಲ್ಪನೆ. ನಾನು ನೃತ್ಯ ಪಟುನೂ ಅಲ್ಲ. ನಮ್ಗೆ ಯಾರನ್ನ ಕುಣಿದ್ರೆ ನೋಡಿ ಆನಂದ ಪಡೋಕೆ ಬರ್ತದೆ ಬಿಟ್ಟರೆ ಆ ಥರದ ಕಲ್ಪನೆಗಳೆಲ್ಲ ಹುಟ್ಟಿಸುವಷ್ಟು ಕ್ರಿಯಾಶೀಲ ವ್ಯಕ್ತಿ ನಾನಲ್ಲ.
ಬಿಟ್ರೆ ಒಳಚುಳು ಒಳಕೆಲೆ ತುಪ್ಪ ಕಲಚುಳು ವಾಡಲ್ಕೆ ಲೂಚುಪುತಗ
ನ ಸ್ತ್ರೇಂದ್ರಕ್ಕೆ ಛಣತನ ಕನ ತುಳುದ ಮುನತನದು ಮೂಲ ನನ್ನ ಮೆಡಿಸಿನ
ಪಲಕಚು ಕೋಕಲಕಚು ಮನಕಲ
ಅತ್ಕೋಲ ತುಮಷಣೋ ಅದಲೋಲೋ ಚಕ್ಕನ್ಯಮನಾತ ಅದನ ಥೂರ ತಕ್ಕ ನಮ್ಮದ ಮೀಕ ಅಥವಾ
ಕಾಲೇಜ್.
ಸರ್ ಸರ್ ಇಲ್ಲಿ ಸ- ಇಲ್ಲಿ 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 ಲೈಟ್ ಹಿಂಭಾಗ ಇದ್ದೀನಿ ಸರ್.
ಹಾ
ಆ, ನಮ್ಮ ಹಳ್ಳಿ ಕಡೆ ಉಳುಮೆ ಮಾಡೋಕ್ಕೆ ಪ್ರಾರಂಭ ಮಾಡಿದಾಗ ಎತ್ತುಗಳಿಗೆ ಅರ್ಥ ಆಗಲಿ ಅಂತ ಒಂದಿಷ್ಟು ಭಾಷೆಗಳನ್ನ ಬಳಸ್ತಾರೆ.
ಹೌದೌದು, ರ್ಯೋ ಅಂತಾರೆ.
ಹರ್ರ ಡುರ್ರ, ಈ ಡುರ್ರ ಅಲ್ಲ, ಹರ್ರ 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 ಬ ಬ ಬ ಬ.
ಅವು ಪ- ಈ ಥರ ಎಲ್ಲ ಬಳಸ್ತಾರೆ. ಈ ಸಾಂಗ್ ಕೇಳಿದ್ಮೇಲೆ ಅವ್ರಿಗೆ ಹೆಲ್ಪ್ ಆಗತ್ತೆ ಅಂತ ಅನ್ಸುತ್ತೆ.
ಹೌದು, ಇದು ರೈತರ ಪರ ಇದೆ ಅಂತ ಹೇಳಿದಿರಿ, ಒಳ್ಳೆ ಪಾಯಿಂಟ್, thank you.
ಅಂದ್ರೆ ಪ್ರಾಣಿಗಳಿಗೆ ಅರ್ಥ ಆಗುತ್ತೆ ಸರ್ ಈ ಭಾಷೆ.
ನಾನು ಒಂಥರ, ನನಗೂ ಅನಿಮಲ್ ಬೋರ್ಡ್ ಸರ್ಟಿಫಿಕೇಟ್ ಬೇಕು, ನಾನು ಪ್ರಾಣಿ. <laughs> Thank you.
Okay sir, thank you.